ಎಸ್ಎಸ್ ಏಜೆನ್ಸಿ ಅರ್ಪಿಸುವ ಸೋಲಾರ್ ಪವರ್, ಸೋಲಾರ್ ಬಳಸಿ ಮನುಕುಲ ಉಳಿಸಿ. ಸಾಮಾಜಿಕ ಕಾಳಜಿಯೊಂದಿಗೆ ಈ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಮುಂದಿಡುತ್ತಿದೆ Tata Solar ಸಂಸ್ಥೆಯ ಅಧಿಕೃತ ಪ್ರತಿನಿಧಿಗಳಾದ shivamogga ದ ಗಾಂಧಿನಗರ ಮುಖ್ಯ ರಸ್ತೆಯಲ್ಲಿರುವ ಎಸ್ಎಸ್ ಏಜೆನ್ಸೀಸ್.
ಶಕ್ತಿ ಅಥವಾ ನಾವು ಏನು ಈ ಇಂಧನ ಬಳಕೆಗಳನ್ನು ಮಾಡ್ತಾ ಇದ್ದೀವಿ, ಇದರ ಸಮಸ್ಯೆಗಳು ಏನು? ಇದು ನಮ್ಮ ಎರಡನೇ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವಾಗಿ ನಾವು ಈಗ ಒಂದೊಂದಾಗಿ ಇಂಧನ ಮೂಲಗಳನ್ನು ನೋಡೋಣ. ಮೊದಲನೆಯ ಇಂಧನ ಮೂಲಗಳನ್ನ ಮೂಲದ ಬಗ್ಗೆ ಹೇಳಿದೆ ನಾನು, ಜಲವಿದ್ಯುತ್ ಅಂತ. ಈ ಜಲವಿದ್ಯುತ್ತನ್ನು ಹೇಗೆ ತಯಾರಿಸ್ತಾರೆ ಅಂತಂದ್ರೆ, ನಾ ಮೊದಲು ಹೇಳಿದೆ, ಒಂದು ಅಣೆಕಟ್ಟು ಕಟ್ಟಿ ಹರಿಯುವ ನೀರಿದ್ರೆ ಆ ಅಣೆಕಟ್ಟಿನಲ್ಲಿ ನೀರು ನಿಂತಾಗ ತಗ್ಗಿನ ಪ್ರದೇಶಗಳಲ್ಲಿ ಪ್ರದೇಶಕ್ಕೆ ಅದನ್ನು ಒಂದು ಪೈಪ್ಲೈನ್ ಮುಖಾಂತರ ಹರಿಸಿದಾಗ ಅದು ವೇಗವನ್ನು ಗಳಿಸುತ್ತೆ. ಆ ವೇಗಕ್ಕೆ ಒಂದು ಶಕ್ತಿ ಇರುತ್ತೆ. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಕೈನೆಟಿಕ್ ಎನರ್ಜಿ ಅಂತ ಹೇಳ್ತೀವಿ. ಈ ವೇಗದಿಂದ ಉಂಟಾದ ಶಕ್ತಿಯನ್ನು ಒಂದು ಜಲಚಕ್ರ ಅಥವಾ ಟರ್ಬೈನ್ಗೆ ಹಾಯಿಸಿದಾಗ ಆ ಟರ್ಬೈನ್ ತಿರುಗುತ್ತೆ. ಹೇಗೆ ಅಂದರೆ, ಉದಾಹರಣೆಗೆ ಈಗ ಮಗು ಒಂದು ಗಾಳಿಪಟ ಹಿಡ್ಕೊಂಡು ಜೋರಾಗಿ ಓಡ್ತಾ ಇದ್ರೆ ಗಾಳಿ ಆ ಗಾಳಿಪಟದ ಗಾಳಿಪಟಕ್ಕೆ ಬಡಿದು ಅದು ತಿರುಗಲಿಕ್ಕೆ ಶುರು ಮಾಡುತ್ತೆ. ಅದೇ ರೀತಿ ಇಲ್ಲಿ ಗಾಳಿಯ ಬದಲು ನೀರು ನಮ್ಮ ಈ ಜಲಚಕ್ರಕ್ಕೆ ಬಿದ್ದಾಗ ಅತಿ ವೇಗದಿಂದ ಅದು ತಿರುಗುತ್ತೆ. ಅದರ ಆ ತಿರುಗುವಿಕೆಯ ಮುಂದೆ ಅದೇ ಅಚ್ಚಿನಲ್ಲಿ ನಾವು ವಿದ್ಯುತ್ ಜನಕವನ್ನು ಅಥವಾ ಜನರೇಟರನ್ನು ಅಳವಡಿಸಿರ್ತೀವಿ. ಅದರ ಮೂಲಕ ವಿದ್ಯುತ್ತು ಉತ್ಪಾದನೆ ಆಗುತ್ತೆ. ಅಥವಾ ಬೇ ಇದೇ ಈ ಜಲಜನಕಗಳ ಇದು ವಿದ್ಯುತ್ ಜನಕ ಟರ್ಬೈನ್ಗಳಲ್ಲಿ ಬೇರೆ ಬೇರೆ ಥರದ್ದಿದೆ. ಆದರೆ ಹೆಚ್ಚು ಕಮ್ಮಿ ಎಲ್ಲದರ ಕೆಲಸವೂ ಇಷ್ಟೇ. ಅಂದರೆ ನೀರಿನಲ್ಲಿ ಅದರ ಎತ್ತರಕ್ಕೆ ಅಥವಾ ವೇಗಕ್ಕೆ ಇರುವಂಥ ಶಕ್ತಿಯನ್ನು ಅದು ವಿದ್ಯುತ್ತಾಗಿ ಬದಲಾಯಿಸುತ್ತೆ. ಕೆಲವರಿಗೆ ಇಲ್ಲಿ ಒಂದು ಏನು ಒಂದು ನಂಬಿಕೆ ಇದೆ, ಏನು ಅಂದರೆ ನೀರಿನಲ್ಲೇ ಶಕ್ತಿ ಇರುತ್ತೆ, ವಿದ್ಯುತ್ತನ್ನು ತೆಗೆದಾಗ ಆ ನೀರಿನಲ್ಲಿ ಆ ಶಕ್ತಿ ಕಡಿಮೆ ಆಗುತ್ತೆ ಅಥವಾ ಆ ನೀರು ಶಕ್ತಿ ರಹಿತವಾಗುತ್ತೆ ಅಂತ. ಇದು ಒಂದು ತಪ್ಪು ಕಲ್ಪನೆ. ನೀರಿನಲ್ಲಿ ಸಹಜವಾಗಿ ಯಾವುದೇ ಶಕ್ತಿ ಇರೋದಿಲ್ಲ. ಅದು ಇರುವ ಎತ್ತರದ ಸ್ಥಾನವನ್ನು ತಗ್ಗಿನ ಸ್ಥಾನಕ್ಕೆ ಹೋಲಿಸಿದಾಗ ಅದಕ್ಕೆ ಒಂದು ಎನರ್ಜಿ ಶಕ್ತಿ ಬರುತ್ತೆ. ಅದೇ ರೀತಿ ನೀರು ವೇಗವಾಗಿ ಹರಿಬೇಕಾದ್ರೆ ಅದಕ್ಕೆ ಒಂದು ಶಕ್ತಿ ಇರುತ್ತೆ. ಈಗ ಕುನ್ ಕುಳಿತಂಥ ವ್ಯಕ್ತಿಗೆ ಯಾವುದೇ ಶಕ್ತಿ ಇರಲ್ಲ, ಆದರೆ ಅವನು ವೇಗವಾಗಿ ಓಡ್ತಾ ಇದ್ರೆ ಅವನ ಎದುರಿಗೆ ಯಾರಾದರೂ ಬಂದರೆ ಅವರಿಗೆ ಡಿಕ್ಕಿ ಹೊಡೆದಾಗ ಅವರು ಬೀಳ್ತಾರೆ. ಯಾಕೆ ಅಂತಂದರೆ ಆ ವೇಗಕ್ಕೆ ಒಂದು ಶಕ್ತಿ ಇರುತ್ತೆ. ಇದು ವಿದ್ಯುತ್ತನ್ನು ತಯಾರಿಸುವಂಥ ಒಂದು ವಿಧಾನ. ಇಲ್ಲೇನಾಗುತ್ತೆ, ಈ ಸಮಸ್ಯೆಗಳ ಬಗ್ಗೆ ಹೇಳೋದಾದ್ರೆ ಪರಿಸರ ನಾಶ ಮೊದಲನೇದು. ದೊಡ್ಡ ಪ್ರಮಾಣದಲ್ಲಿ ನಾವು ನೀರನ್ನು ಒಂದೆಡೆ ಸಂಗ್ರಹ ಮಾಡಿದಾಗ ಸಾವಿರಾರು ಎಕರೆಯ ಬಹಳ ಶುದ್ಧವಾದ ಅಥವಾ ಸ್ವಾಭಾವಿಕವಾದ ಅರಣ್ಯ ನೀರಿನಲ್ಲಿ ಮುಳುಗಡೆ ಆಗುತ್ತೆ. ಆ ಅರಣ್ಯದ ಜೊತೆಗೆ ಅದರಲ್ಲಿರುವ ವನ್ಯಮೃಗಗಳು, ಹಲವಾರು ಜೀವ ಸಂಕುಲಗಳು ಸಹ ನೀರಿನಡಿ ಹೋಗುತ್ತೆ. ಅದು ಶಾಶ್ವತವಾಗಿ ಆ ಜಾಗ ಯಾವುದೇ ಬಳಕೆಗೆ ಬರೋದಿಲ್ಲ. ಅಲ್ಲಿ ಕೃಷಿ ಭೂಮಿ ಇದ್ದಿರ್ಬೋದು, ನಾಗರಿಕತೆಗಳಿರ್ಬೋದು, ಹಳ್ಳಿ ಗ್ರಾಮಗಳಿರ್ಬೋದು, ಪಟ್ಟಣಗಳಿರ್ಬೋದು, ಇವೆಲ್ಲವೂ ಸಹ ನೀರಿನೊಳಗಡೆ ಮುಳುಗಿ ಆ ಅಣೆಕಟ್ಟು ಇರುವವರೆಗೂ ಸಹ ಆ ಭೂಮಿ ಇನ್ಯಾವುದೇ ಬಳಕೆಗೆ ಬರೋದಿಲ್ಲ. ಇದು ಒಂದು ದೊಡ್ಡ ಸಮಸ್ಯೆ. ಹಾಗೇನೆ ಈಗ ಅಲ್ಲಿ ದೊಡ್ಡ ದೊಡ್ಡ ಊರುಗಳಿದ್ರೆ ಅವುಗಳನ್ನು ಅವರ ಅಲ್ಲಿರೋ ಜನಗಳನ್ನ ಬೇರೆ ಕಡೆಗೆ ಒಕ್ಕಲೆಬ್ಬಿಸ್ಬೇಕಾಗತ್ತೆ, ಅವರಿಗೆ ಅಲ್ಲಿ ಜಾಗ ಕೊಡಬೇಕಾಗತ್ತೆ. ಅಲ್ಲಿ ಈ ಪುನರ್ವಸತಿ ಒಂದು ದೊಡ್ಡ ಒಂದು ಸಾಮಾಜಿಕ ಸಮಸ್ಯೆಯಾಗಿ ಸರ್ಕಾರಗಳನ್ನು ಈ ಯೋಜನೆಗಳನ್ನು ಮಾಡುವಂಥವ್ರನ್ನ ಕಾಡುತ್ತೆ. ಇದು ಒಂದು ಇನ್ನೊಂದು ದೊಡ್ಡ ಸಂಪತ್ತಾದರೆ, ಅಪಾರ ಪ್ರಮಾಣದ ಔಷಧೀಯ ಸಸ್ಯಗಳು ನಾಶ ಆಗೋದು ಮತ್ತೊಂದು ಸಮಸ್ಯೆ. ಇನ್ನು ಉಷ್ಣ ಸ್ಥಾವರಕ್ಕೆ ಬಂದರೆ ಇದು ಸಮಸ್ಯೆಗಳ ಆಗರ ಅಂತ ನಾವು ಹೇಳ್ಬೋದು. ನಮಗೆ ಇವತ್ತು ಜಾಗತಿಕವಾಗಿ ಚರ್ಚೆ ಆಗ್ತಾ ಇರುವಂಥ ಅತಿ ದೊಡ್ಡ ಸಮಸ್ಯೆ ಒಂದು ಜಾಗತಿಕ ತಾಪಮಾನ ಏರಿಕೆ ಅಥವಾ ಅದರ ಫಲಿತಾಂಶವಾಗಿ ನಾವು ಇವತ್ತು ಎದುರಿಸ್ತಾ ಇರುವಂಥ ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್. ಇದಕ್ಕೆ ಮೂಲ ಕಾರಣ ನಾವು ನಮ್ಮ ಉಷ್ಣ ಸ್ಥಾವರಗಳಲ್ಲಿ ಬಳಸುವಂತಹ ಇಂಧನ ಮೂಲ, ಅದು ಕಲ್ಲಿದ್ದಲು. ಹಾಗಾಗಿ ಉಷ್ಣ ಸ್ಥಾವರ ಇನ್ನೊಂದು ದೊಡ್ಡ ಸಮಸ್ಯೆಗೆ ನಮಗೆ ಕಾರಣ ಆಗುತ್ತೆ. ಅದರಲ್ಲಿ ಕ್ರೆಡಲ್ ಟು ಗ್ರೇವ್ ಅಂತ ಇಂಗ್ಲೀಷ್ನಲ್ಲಿ ಒಂದು ಮಾತ್ರ ಮಾತಿದೆ. ಅಂದರೆ ತೊಟ್ಟಿಲಿನಿಂದ ಗೋರಿಯವರೆಗೆ. ಈ ಉಷ್ಣ ಸ್ಥಾವರಕ್ಕೆ ಬೇಕಾದಂಥ ಕಲ್ಲಿದ್ದಲನ್ನು ಗಣಿಗಳಿಂದ ಅಗೆಯುವ ಹಂತದಿಂದ ಅದರ ಅಂತ್ಯದಲ್ಲಿ ಅದು ಸುಟ್ಟು ಬೂದಿಯಾಗಿ ವಿದ್ಯುತ್ ಉತ್ಪಾದನೆ ಆಗುವ ಹಂತದವರೆಗೆ ಉದ್ದಕ್ಕೂ ಇದು ಸಮಸ್ಯೆಗಳನ್ನು ಹುಟ್ಟುಹಾಕುತ್ತೆ. ಕಲ್ಲಿದ್ದಲು ಗಣಿಗಾರಿಕೆಯಿಂದ ಕಾಡು ನಾಶ ಆಗುತ್ತೆ. ಅಲ್ಲಿ ಮೀಥೇನ್ ಉತ್ಪಾದನೆಯಾಗಿ ಗಣಿಯಲ್ಲಿ ಕೆಲಸ ಮಾಡುವವರಿಗೆ ಆರೋಗ್ಯದ ಸಮಸ್ಯೆ ಆಗುತ್ತೆ. ಸಿಲಿ ಸಿಲಿಕೋಸಿಸ್ ಅಂತ ಅದರಲ್ಲಿರುವ ಗಣಿಯಲ್ಲಿ ಬರುವಂತಹ ಸಿಲಿಕಾನ್ ಧೂಳು ಅದು ಸಹ ನಮ್ಮ ದೇಹಕ್ಕೆ ಪ್ರವೇಶಿಸಿ ಶ್ವಾಸಕೋಶದ ಕಾಯಿಲೆಗಳನ್ನು ತರುತ್ತೆ. ಹಾಗೆಯೇ ಅದು ಗಣಿಯಿಂದ ಉಷ್ಣ ಸ್ಥಾವರಕ್ಕೆ ಬರುವ ಹಾದಿಯುದ್ದಕ್ಕೂ ಸಹ ಅದು ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಮತ್ತು ಅಂತ್ಯದಲ್ಲಿ ಆ ಉಷ್ಣ ಸ್ಥಾವರದಲ್ಲಿ ಆ ಕಲ್ಲಿದ್ದಲನ್ನು ಪುಡಿ ಮಾಡಿ ಸುಟ್ಟು ಸುಡಬೇಕಾದ್ರೆ ಅದರಲ್ಲಿರುವಂತಹ ಇಂಗಾಲ ಸುಟ್ಟು ಇಂಗಾಲದ ಡೈಆಕ್ಸೈಡ್ ಆಗಿ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗುತ್ತೆ. ಹಾಗೆಯೇ ಮತ್ತೆ ಅದರಲ್ಲಿರುವ ಸಲ್ಫರ್ ಏನು ಇದೆ, ಅದು ಗಂಧಕ, ಅದು ವಾತಾವರಣಕ್ಕೆ ಸೇರಿ ಸಲ್ಫರ್ ಡೈಆಕ್ಸೈಡ್ ಆಗಿ ವಾತಾವರಣಕ್ಕೆ ಸೇರಿ ನೀರಿನೊಂದಿಗೆ ಬೆರೆತು ಆಮ್ಲಮಳೆ ಉಂಟಾಗುತ್ತೆ. ಆಮ್ಲಮಳೆ ಅಂದರೆ ಆಸಿಡ್ ರೈನ್. ಅದು ಭೂಮಿಯ ಮೇಲೆ, ಸಸ್ಯಗಳ ಮೇಲೆ ಎಲ್ಲಿ ಬಿದ್ದರೂ ಸಹ ಅದು ವಿನಾಶಕ್ಕೆ ಕಾರಣ ಆಗುತ್ತೆ. ಮತ್ತು ಈ ನಾನು ಗ್ಲೋಬಲ್ ವಾರ್ಮಿಂಗ್ ಅಥವಾ ಬಗ್ಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಹಿತಿಯನ್ನು ಕೊಡಬೇಕು. ಯಾಕಂದರೆ ಇವತ್ತು ಜಾಗತಿಕವಾಗಿ ಚರ್ಚೆ ಆಗ್ತಾ ಇರುವಂಥ ವಿಷಯ. ಪ್ರತಿ ವಿಶ್ವದ ನಾಯಕರೆಲ್ಲ ಒಂದೆಡೆ ಸೇರಿ ಈ ಜಾಗತಿಕ ತಾಪಮಾನ ಏರಿಕೆಯನ್ನು ತಡೆಗಟ್ಟೋದು ಹೇಗೆ, ಅದರ ಉಷ್ಣತೆಯನ್ನು, ಸರಾಸರಿ ಉಷ್ಣತೆಯನ್ನು ಕೈಗಾರಿಕಾ ಕ್ರಾಂತಿಯ ನಂತರ ಒಂದು ಪಾಯಿಂಟ್ ಐದು ಡಿಗ್ರಿ ಈಗ ಜಾಸ್ತಿ ಆಗಿದೆ, ಅದನ್ನು ಎರಡು ಡಿಗ್ರಿ ಜಾಸ್ತಿ ಆಗಲಿಕ್ಕೆ ಬಿಡದೇ ಇರೋ ಆಗೋದಕ್ಕೆ ಬಿಡೋದೇ ಇರೋದು ಹೇಗೆ, ಅದಕ್ಕೆ ಏನೇನು ಕ್ರಮಗಳನ್ನು ತಗೋಬೇಕು ಅಂತ ವಿಶ್ವ ನಾಯಕರೆಲ್ಲ ಸೇರಿ ಪ್ರತಿ ವರ್ಷ ಚರ್ಚೆ ಮಾಡ್ತಾರೆ. ಮೊನ್ನೆಯೂ ಸಹ ಇಂಥದ್ದೇ ಒಂದು ಶೃಂಗಸಭೆ ನಡೀತು ದುಬೈನಲ್ಲಿ. ಸೊ ಇದೆಲ್ಲ ಏನು ಹೇಳುತ್ತೆ ಅಂದರೆ, ಈ ಕಲ್ಲಿದ್ದಲಿಂದ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ತಾಪಮಾನ ಏರಿಕೆಯಿಂದ ವಾತಾವರಣ ಬಿಸಿಯಾಗುತ್ತೆ, ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತೆ, ಆಹಾರದ ಇಳುವರಿ ಕೊರತೆ ಆಗುತ್ತೆ, ನೀರಿನ ಕೊರತೆ ಆಗುತ್ತೆ, ಸಮುದ್ರ ಮಟ್ಟ ಉಕ್ಕೇರಿ ಜನವಸತಿಗಳು ನೀರಿನ ಸಮುದ್ರದಲ್ಲಿ ಸೇರಿ ಹೋಗುವಂತಹ ಜನವಸತಿಗಳು ಮಾತ್ರ ಅಲ್ಲ, ಎಷ್ಟೋ ದ್ವೀಪ ದೇಶಗಳೇ ಸಹ ನೀರಿನಲ್ಲಿ ಮುಳುಗುವಂತಹ ಸಮಸ್ಯೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಚಂಡಮಾರುತಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಚಂಡಮಾರುತಗಳು ಬರುವ ದಿಕ್ಕು, ವೇಗ, ಜಾಗ ಎಲ್ಲವೂ ಬದಲೇ ಆಗುತ್ತೆ. ಮತ್ತು ಮಳೆ ಮಳೆ ಮಾರುತಗಳ ಏನು ಟೈಮ್ ಟೇಬಲ್ ಇದೆ ಅದು ಏರುಪೇರಾಗುತ್ತೆ. ಅದನ್ನು ನಾವೀಗಾಗಲೇ ಅನುಭವಿಸ್ತಾ ಇದ್ದೀವಿ. ಸೊ ಇದೆಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ನಮ್ಮ ಕಲ್ಲಿದ್ದಲು ಉಷ್ಣ ಸ್ಥಾವರಗಳು. ಇದಕ್ಕೆ ಬಸವಣ್ಣವರು, ನಮ್ಮ ಭಕ್ತಿ ಭಂಡಾರಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಒಂದು ಮಾತು ಹೇಳಿದರು, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಲಹುದೇ ಅಂತ. ಅಂದರೆ ನಿಮ್ಮ ಮನೆಯಲ್ಲಿ, ನಮ್ಮ ಮನೆಗಳಲ್ಲಿ ಒಲೆ ಹತ್ತಿ ಉರಿದ್ರೆ ನಾವು ಆ ಶಾಖವನ್ನು ತಡ್ಕೋಬಹುದು ಅಥವಾ ಅದರಿಂದ ಅಡುಗೆ ಮಾಡಿ ಊಟ ಮಾಡ್ಬೋದು, ಬೆಚ್ಚಗೆ ಮನೆಯಲ್ಲಿ ಇರಬಹುದು. ಆದರೆ ಇಡೀ ಭೂಮಿನೇ ಹತ್ತಿ ಉರಿದ್ರೆ ನಾವು ಏನು ಮಾಡ್ಲಿಕ್ಕಾಗತ್ತೆ? ಒಂದು ದೊಡ್ಡ ಪಾತ್ರೆ ಇಟ್ಟು ಅಡುಗೆ ಮಾಡೋಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ಅವರು ಆ ಸಂದರ್ಭದಲ್ಲಿ ಹೇಳಿದ ಹೇಳಿದ್ದು ಅರ್ಥ ಅಥವಾ ಕಾಂಟೆಕ್ಸ್ಟ್ ಬೇರೆ ಇದ್ದಿರಬಹುದು, ಆದರೆ ಈಗ ಅದು ಪ್ರಸ್ತುತವಾಗಿದೆ. ಯಾಕೆ ಅಂತಂದರೆ ಇಡೀ ಭೂಮಿ ಹತ್ತಿ ಉರಿಯುವಂಥ ಪರಿಸ್ಥಿತಿ ಬಂದಿದೆ. ನಾವು ಅದರ ಬಿಸಿಯನ್ನು, ಝಳವನ್ನು ಅನುಭವಿಸ್ತಾ ಇದ್ದೀವಿ. ಒಂದು ಯೂನಿಟ್ ವಿದ್ಯುತ್ ನಾವು ತಯಾರಿಸಬೇಕಾದ್ರೆ ಕಲ್ಲಿನಿಂದ ಸುಮಾರು ಒಂದು ಕೆ ಜಿಯಷ್ಟು ಇಂಗಾಲದ ಡೈಆಕ್ಸೈಡ್ ವಾತಾವರಣಕ್ಕೆ ಸೇರುತ್ತೆ. ಅಂದರೆ ದಿನನಿತ್ಯ ಪ್ರತಿ ಮನೆಗಳಲ್ಲೂ ಎಷ್ಟು ಯೂನಿಟ್ ವಿದ್ಯುತ್ತನ್ನು ಬಳಸ್ತೀವಿ, ಎಷ್ಟು ದೇಶಗಳಲ್ಲಿ ಎಷ್ಟು ಮಿಲಿಯನ್ ಯೂನಿಟ್ ವಿದ್ಯುತ್ ಬಳಕೆ ಆಗುತ್ತೆ ನಿತ್ಯ, ಅಷ್ಟು ಪ್ರಮಾಣದಲ್ಲಿ ಇಂಗಾಲದ ಡೈಆಕ್ಸೈಡ್ ವಾತಾವರಣಕ್ಕೆ ಸೇರುತ್ತೆ. ಯಾಕಂದರೆ ಎಲ್ಲ ದೇಶಗಳಲ್ಲೂ ಹೆಚ್ಚು ಕಮ್ಮಿ ಹೆಚ್ಚು ವಿದ್ಯುತ್ತನ್ನು ತಯಾರಿಸೋದು ಕಲ್ಲಿದ್ದಲನ್ನ ಉರಿಸಿ. ಅದರ ನಂತರ ಬೇರೆ ಬೇರೆ ಮೂಲಗಳಿರಬಹುದು, ಜಲವಿದ್ಯುತ್ ಇರಬಹುದು, ಅಣುವಿದ್ಯುತ್ ಇರಬಹುದು, ಇದೆಲ್ಲ ನಂತರದ್ದು. ಪ್ರಧಾನವಾಗಿ ನಾವು ವಿದ್ಯುತ್ತನ್ನು ತಯಾರಿಸೋದು ಕಲ್ಲಿದ್ದಲನ್ನು ಉರಿಸಿ. ಹಾಗಾಗಿ ಇದು ಒಂದು ದೊಡ್ಡ ಸಮಸ್ಯೆಯಾಗಿದೆ. ಇನ್ನು ಮೂರನೆಯ ಇಂಧನ ಮೂಲ ಆದ ಪೆಟ್ರೋಲಿಯಂಗೆ ಬಂದರೆ ಅದು ಸಹ ವಾತಾವರಣಕ್ಕೆ ಮಾಲಿನ್ಯ ಕಾರಣ ಆಗುತ್ತೆ, ಮತ್ತು ಅದು ಸಹ ವಾತಾವರಣಕ್ಕೆ ಇಂಗಾಲದ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತೆ. ಆಮೇಲೆ ಇದರ ಇನ್ನೊಂದು ದೊಡ್ಡ ಸಮಸ್ಯೆ ಅಂತಂದರೆ ನಮಗೆ ಇದರ ಅಲಭ್ಯತೆ. ಅಂದರೆ ಪೆಟ್ರೋಲಿಯಂ ಅನ್ನೋದು ಈಗ ಭೂಮಿಯಲ್ಲಿ ಇರುವ ಪ್ರಮಾಣ ಅತಿ ಕಡಿಮೆ ಆಗಿದೆ. ನಾವು ಬಳಸುವ ಪ್ರಮಾಣಕ್ಕೆ ಹೋಲಿಸಿದಾಗ ಇನ್ನು ಕೆಲವೇ ವರ್ಷಗಳಲ್ಲಿ ಇಡೀ ಭೂಮಂಡಲದಲ್ಲಿ ಇರುವಂತಹ ಪೆಟ್ರೋಲಿಯಂ ಖಾಲಿ ಆಗ್ಬೋದು ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ನಮ್ಮ ದೇಶ ಪರಿಸ್ಥಿತಿಯಂತೂ ಇನ್ನೂ ಭೀಕರವಾಗಿದೆ. ಯಾಕಂದರೆ ನಮ್ಮಲ್ಲಿ ಯಾವುದೇ ದೊಡ್ಡ ಪ್ರಮಾಣದ ಪೆಟ್ರೋಲಿಯಂ ಆಕರಗಳು ಈವರೆಗೂ ಸಿಕ್ಕಿಲ್ಲ. ಹಾಗಾಗಿ ನಾವು ಬೇರೆ ದೇಶಗಳಿಂದ ಪೆಟ್ರೋಲನ್ನು ಆಮದು ಮಾಡಿ ಬಳಸ್ತಾ ಇದ್ದೀವಿ. ನಮ್ಮ ಶೇಕಡ ನಾವು ಬಳಸುವ ಪೆಟ್ರೋಲಿಯಮಿನ ಶೇಕಡ ಎಂಬತ್ತರಿಂದ ಎಂಬತ್ತೈದು ಭಾಗ ಹೊರದೇಶದಿಂದ ಬಂದಾಗಿರುತ್ತೆ. ಕೇವಲ ಹದಿನೈದು ಭಾಗ ನಮ್ಮ ದೇಶದಲ್ಲಿ ತಯಾರಾದಂಥ ಪೆಟ್ರೋಲಿಯಂ ಆಗಿರುತ್ತೆ, ಉತ್ಪಾದನೆಯಾದಂಥ ಪೆಟ್ರೋಲಿಯಂ ಆಗಿರುತ್ತೆ. ಹಾಗಾಗಿ ನಮ್ಮ ದೇಶ ನಮ್ಮಂಥ ದೇಶಗಳಿಗೆ ಪೆಟ್ರೋಲಿಯಂ ಬಳಸೋದು ಬಹಳ ಕಷ್ಟಕರವಾದ, ಆರ್ಥಿಕವಾಗಿ ಬಹಳ ನಷ್ಟ ಉಂಟು ಮಾಡುವಂಥ ಒಂದು ವಿಷಯ. ಈ ಎಲ್ಲ ಕಾರಣಗಳಿಂದ ನಾವು ಇನ್ ಈಗಿರುವ ಇಂಧನ ಮೂಲಗಳನ್ನು ಬಳಸೋ ಹಾಗಿಲ್ಲ.
ಎಸ್ಎಸ್ ಏಜೆನ್ಸಿ ಅರ್ಪಿಸುವ ಸೋಲಾರ್ ಪವರ್, ಸೋಲಾರ್ ಬಳಸಿ ಮನುಕುಲ ಉಳಿಸಿ. ಸಾಮಾಜಿಕ ಕಾಳಜಿಯೊಂದಿಗೆ ಈ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಮುಂದಿಡುತ್ತಿದೆ Tata Solar ಸಂಸ್ಥೆಯ ಅಧಿಕೃತ ಪ್ರತಿನಿಧಿಗಳಾದ shivamogga ದ ಗಾಂಧಿನಗರ ಮುಖ್ಯ ರಸ್ತೆಯಲ್ಲಿರುವ ಎಸ್ಎಸ್ ಏಜೆನ್ಸೀಸ್.